ನನ್ನ ಕುಲದೇವತೆ ಕುಂಟಿಕಾನ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ನಮಸ್ಕಾರ. ನಿಮ್ಮ ಎಲ್ಲರಿಗೆ ನಮಸ್ಕಾರ. ಮೂವತ್ತು ಪ್ರಾಯದವರು ಒಬ್ಬರು ಆಫೀಸಲ್ಲಿ ತುಂಬ ಟೆನ್ಷನ್ ಆಗ್ತಾ ಉಂಟು, ನಾನು ಈ ಕೆಲಸ ಬಿಟ್ಟಿದರೆ ಬೇರೆ ಕೆಲಸ ಸಿಗ್ತದಾ ಅಂತ ಕೇಳಿದ್ದಾರೆ. ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷ ನೋಡಿ ಲೆಕ್ಕ ಮಾಡುವಾಗ ಅವರಿಗೆ ಬೇರೆ ಕೆಲಸ ಸಿಗ್ತದೆ ಅಂತ ಗೊತ್ತಾಯಿತು. ಅದು ಅವರ ಹತ್ರ ಹೇಳಿದ್ದೇನೆ. ಮತ್ತು ಅವರು ಬೇರೆ ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅವರಿಗೆ ಬೇರೆ ಕೆಲಸವೂ ಸಿಕ್ಕಿತ್ತು. ಈಗ ಮಾಡ್ತಾ ಇರುವ ಕೆಲಸ ಬಿಟ್ಟು ಅದು ಇನ್ನೊಂದು ಕೆಲಸಕ್ಕೆ ಹೋಗಿದ್ದಾರೆ. ಇದೇ ನನಗೆ ಹೇಳಿಕೊಟ್ಟ ನನ್ನ ಗುರು ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷದ ನಮ್ಮ ಎಲ್ಲರಿಗೆ ಮಾಡಿಕೊಟ್ಟ ಡಾಕ್ಟರ್ ಪುದುವಣೆ ಮುತ್ತಯ್ಯ ಅವರಿಗೆ ಧನ್ಯವಾದ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ ALP ಜ್ಯೋತಿಷರು ಮತ್ತು ಅಕ್ಯುಪಂಕ್ಚರ್ ಚಿಕಿತ್ಸೆ ಕೊಡುವ Kuntikana RadhaKrishna Bhat. ಧನ್ಯವಾದ.